ಹಾಯ್ ಫ್ರೆಂಡ್ಸ್, Sunitha's Cookingಗೆ ಸ್ವಾಗತ. ನಾನಿವತ್ತು ಸೌತೆಕಾಯಲ್ಲಿ ಹೇಗೆ ರೊಟ್ಟಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. 1 ಕಪ್ ಈರುಳ್ಳಿ, ಶುಂಠಿ ತುರಿದಿಟ್ಕೊಂಡಿರೋದು, ಹಸಿಮೆಣಸಿನ್ಕಾಯಿ, 2 ಕಪ್ಪು ಅಕ್ಕಿ ಹಸಿಟ್ಟು ಮತ್ತು ಒಂದು ಸೌತೆಕಾಯಿ. ಈ ಸೌತೆಕಾಯಿನ ಸಿಪ್ಪೆ ಏನು ತೆಗೆದ್ಬಿಡಿ, ಹಾಗೆಯೇ ಸೈಡ್ ಸೈಡ್ ತೆಗೆದ್ಬಿಟ್ಟು ಸಿಪ್ಪೆ ಸಮೇತನೇ ಅದನ್ನು ತುರಿಯೋ ಮಣೆಯಲ್ಲಿ ತುರ್ಕೊಂಬಿಡೋದು. ತುರಿದಾದ್ಮೇಲೆ ಇದಕ್ಕೆ ತುರಿದಿರುವಂಥ ಸೌತೆಕಾಯಿ ತುರಿ ನೋಡಿ, ಒಂದು ಬೌಲ್ ತೊಗೊಂಡು ಒಂದು ಸೌತೆಕಾಯಿ ತುರಿ ಹಾಕೋದು. ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವ. ಈಗ ಸೌತೆಕಾಯಿ ತುರಿ ಒಂದಾದರೂ ಹಾಕ್ಕೋಬೋದು, 2 ಸೌತೆಕಾಯಿ ತುರಿನಾದರೂ ಹಾಕ್ಕೋಬೋದು, 2 ಕಪ್ಪಾದರೂ ಹಾಕ್ಕೋಬೋದು. ಸಣ್ಣ ಕಟ್ ಮಾಡ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಹಾಗೆ ಸಣ್ಣ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಾಗೆ ಹಸಿ ಶುಂಠಿ. ನೋಡಿ, ತುರಿದ್ಬಿಟ್ಟಿದ್ದೀನಿ ಬಾಯಿಗೆ ಸಿಗುತ್ತೆ ಅಂತ. ಇದು ತುಂಬ ರುಚಿಯಾಗಿರುತ್ತೆ, ಇದನ್ನು ಹಾಕ್ಕೊಳ್ಳಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಪುಡಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಒಂದು ಅರ್ಧ ಸ್ಪೂನು. ಇದನ್ನು ನಾವು ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಅದ್ರಲ್ಲಿ ಬರೋ ನೀರಿನ ಅಂಶದಲ್ಲಿ ನಾವು ಅಕ್ಕಿ ಹಿಟ್ಟು ಹಾಕಿ ಕಲಿಸ್ಕೋಬೋದು. ಬೇಕು ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕಲಿಸ್ಕೋಬೋದು. ತುಂಬ ಸಾಫ್ಟಾಗಿರುತ್ತೆ, ದೋಸೆಗಿಂತ ತುಂಬ ಸಾಫ್ಟಾಗಿರುತ್ತೆ. ನೋಡಿ, ಅಕ್ಕಿ ಹಸಿಟ್ಟು ಹಾಕ್ತಾಯಿದ್ದೀನಿ ಈಗ. ಈಗ ಕಲಸಿಟ್ಕೊಳೋದು ತುಂಬ ರುಚಿಯಾಗಿರುತ್ತೆ, ಮೃದುವಾಗಿರುತ್ತೆ ಮಾತ್ರ. ನೀವು ಬಾಕ್ಸ್ ಮಾಡಿಟ್ರೆ ಸಂಜೆವರೆಗೂ ಹಾಗೆ ಸಾಫ್ಟಾಗಿರುತ್ತೆ. ನೋಡಿ, ಹಸಿಟ್ಟೆಲ್ಲ ಹೊಂದ್ಕೊಳೋ ಹಾಗೆ ಅದೇ ನೀರಿನಲ್ಲೇ ಕಲಸಿಟ್ಕೊಳೋದು. ಮತ್ತು ನೋಡಿ, ಒಂದು ಸೌತೆಕಾಯಿ ತೊಗೊಂಡು ಚಟ್ನಿ ಮಾಡೋದಕ್ಕಿದು ಸೈಡ್ ಸೈಡ್ ತೆಗೆದ್ಬಿಟ್ಟು ಅದ್ರಲ್ಲಿ ಸ್ವಲ್ಪ ಕಹಿ ಅಂಶ ಇರುತ್ತಲ್ಲ, ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿಟ್ಕೊಂಡು ಇದನ್ನು ಅಷ್ಟೇ ಸಿಪ್ಪೆ ಸಮೇತನೇ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿರೋದು. ಸೌತೆಕಾಯಿ ಚಟ್ನಿ ಮತ್ತು ಸೌತೆಕಾಯಿ ರೊಟ್ಟಿ ಅವೆರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಮಾಡಿ ನೋಡಿ. ನೋಡಿ, ದಪ್ಪ ದಪ್ಪ ಕಟ್ ಮಾಡ್ಕೊಳ್ಳೋದು, ಯಾಕಂದರೆ ನಾವು ಅದನ್ನು ನೀರಲ್ಲಿ ಬೇಯಿಸ್ತೀವಲ್ಲ. ಹೀಗೆ ಸೌತೆಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡು ಒಂದೆರಡು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ ಸೌತೆಕಾಯಿ. ಏಕೆಂದರೆ ನಾವು ಚಟ್ನಿ ರುಬ್ಬಬೇಕು ಅಂದರೆ ಇದು ಫುಲ್ಲು ಬೆಂದು ಸ್ವಲ್ಪ ತಣ್ಣಗಾಗಿರಬೇಕು ಮಿಕ್ಸಿಗೆ ಹಾಕೋದಕ್ಕೆ. ಇದನ್ನು ಬೇಯೋಕ್ಕೆ ಹಾಕೋಣ. ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಅದು ಸ್ವಲ್ಪ ಉಪ್ಪಿನಂಶ ಹಿಡೀಲಿ ಸೌತೆಕಾಯಿಗೆ ಮತ್ತು ಹಸಿಮೆಣ್ಸಿನ್ಕಾಯಿಗೆ ಅಂತ ಅದು ಬೇಯ್ತಾ ಇರುತ್ತೆ.
ಚೆನ್ನಾಗಿ ಕುದೀತಾ ಇದೆ ನೋಡಿ. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ಪಷ್ಟು ಕಾಯಿ ತುರಿ, ಚಟ್ನಿಗೆ ಹೇಗೆ ಹಾಕೋತೀವೋ ಹಾಗೇ ಒಂದು ಸ್ವಲ್ಪ ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಉಪ್ಪು. ಬೇಯೋದಕ್ಕೆ ಉಪ್ಪು ಹಾಕಿರ್ತೀವಲ್ಲ, ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕಿದ್ರೆ ಆಯಿತು. ನೋಡಿ, ಇದು ಬೆಂದು ತಣ್ಣಗಾಗಿರಬೇಕು. ಇದಕ್ಕೆ ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ಹಾಗೆಯೇ ಇದೇ ನೀರಿನ ಅಂಶದಲ್ಲೇ ಚಟ್ನಿ ರುಬ್ಕೊಂಡು ರೆಡಿ ಮಾಡ್ಕೊಳೋದು. ನೋಡಿ, ಅದಕ್ಕೊಂದು ಸ್ವಲ್ಪ ಒಗ್ಗರಣೆ ಹಾಕೋಣ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸ್ವಲ್ಪ ಹಿಂಗು ಹಾಕ್ಕೊಂಡು ಒಗ್ಗರಣೆ ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ನೋಡಿ, ಕಾದಿರೋ ಹೆಂಚು ಮೇಲೆ ನೀವು ಹಾಗೇ ಇಲ್ಲದೆ ತಟ್ಟಿ ಅಥವಾ ಬೇಯಿಸ್ಬೋದು. ಹೆಂಚು ಮೇಲೆ ಡೈರೆಕ್ಟಾಗಿ ತಟ್ಬಿಟ್ಟು ದೋಸೆ ಕಲ್ ಮೇಲೆ ನೋಡಿ ಎಷ್ಟು ತೆಳುವಾಗಿ ಬರುತ್ತೆ ಅಂದರೆ, ನೋಡಿದ್ರಲ್ಲ, ತುಂಬ ಸಾಫ್ಟಾಗಿರುತ್ತೆ. ಇದು ಚಟ್ನಿಗೆ ಒಗ್ಗರಣೆ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡು ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡ್ರೆ ರುಚಿಕರವಾದ
ರುಚಿಕರವಾದ ಸೌತೆಕಾಯಿ ರೊಟ್ಟಿ ಹಾಗೂ ಸೌತೆಕಾಯಿ ಚಟ್ನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.